Vijayapura ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ರೈತರೊಬ್ಬರು ಎಲ್ಲ ರೈತರಿಗೆ ಮಾದರಿಯಾಗಿದ್ದಾರೆ. ಹೌದು, ಕಡಿಮೆ ಜಮೀನಿನಲ್ಲೇ ಹೆಚ್ಚು ಆದಾಯ ಗಳಿಸುವ ಹೊಸ ಮಾರ್ಗವನ್ನ ಹುಡುಕುತ್ತಿರುವ ಅನೇಕ ರೈತರಿಗೆ ಇಂದು ಈ ಒಂದು ಆದಿಲ್ ಶಾ ಮಂಖಾಧಾರ್ ಎಂಬುವವರು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಸ್ವಂತದ ಒಂದೇ ಹೆಕ್ಟೇರ್ ಜಮೀನಿನಲ್ಲಿ ಹನಿ ನೀರಾವರಿ ಪದ್ಧತಿ ಬಳಸಿ ಉತ್ತಮ ಗುಣಮಟ್ಟದ ರೇಷ್ಮೆ ಉತ್ಪಾದನೆ ಮಾಡುತ್ತಿರುವ ಇವರು ಈಗ ಜಿಲ್ಲೆಯಲ್ಲೇ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಈ ಒಂದು ಕೃಷಿ ಕ್ರಮದ ಪರಿಣಾಮಕಾರಿತ್ವವನ್ನ ತಿಳಿಸಿಕೊಳ್ಳಲು ಬಸವನ ಬಾಗೇವಾಡಿಯ ರೇಷ್ಮೆ ಇಲಾಖೆಯ ಅಧಿಕಾರಿಯಾದಂತಹ ಶ್ರೀ ಎಸ್ಐ ಗೋಲಗುಂಡ ಅವರು ಇಂದು ಆದಿಲ್ ಶಾ ಅವರ ತೋಟಕ್ಕೆ ಭೇಟಿ ನೀಡಿ ನೇರ ಪರಿಶೀಲನೆಯನ್ನ ನಡೆಸಿದರು. ಮರಗಳ ಬೆಳವಣಿಗೆ, ಕೀಟನಾಶಕಗಳ ಬಳಕೆ, ಎಲೆಗಳ ಗುಣಮಟ್ಟ ಎಲ್ಲವನ್ನ ಸ್ವತಃ ತಾವೇ ಪರಿಶೀಲಿಸಿ ಅಧಿಕಾರಿಗಳು ಈ ಒಂದು ತೋಟವನ್ನ ಉತ್ತಮ ಮಾದರಿ ತೋಟವೆಂದು ಶ್ಲಾಘಿಸಿದ್ದಾರೆ. ಇನ್ನು ಭೇಟಿಯ ನಂತರ ರೈತ ಆದಿಲ್ ಶಾ ಅವರು ಮಾಧ್ಯಮದವರೊಂದಿಗೆ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ.
ಮೂರುನೂರ ಐವತ್ತು ಮೊಟ್ಟೆ ಅಂದ್ರೆ ಮೂರುನೂರ ಐವತ್ತು ಲಿಂಕ್ಸ್ ತಂದಿದ್ವಿ ರೀ. ಅದ್ರಾಗ ಏನೈತಿ, ನಾವು ಬೆಳೆದಿದ್ದು ಮೂರುನೂರ ತೊಂಬತ್ತೆರಡು ಕೆ ಜಿ ನಿಕ್ಕಾ ಮಾಲ್, ಏಕ್ದಮ್ ಒನ್ ನಂಬರ್ ಮಾಲ್ ರೀ, ಒಂದು ಕ್ವಾಲಿಟಿ ನಂಬರ್ ಮಾಲ್.
ಬ್ಯಾನಿ
ಉಳ್ಕಿದ್ದು ಏನೈತಿ ಉಚ್ಚಿಗೂಡ ಪ್ಲಸ್ ಡಬಲ್ ಗೂಡ ಅದು ಬೇರೆ ಆಗೈತೆ ರೀ. ಅದು ನಾಲ್ಕು ಕ್ವಿಂಟಲ್ ಮ್ಯಾಗ ಹೋಗೈತೆ ರೀ ಎಲ್ಲ ಕೂಡಿ. ಹ್ಞೂ
ಓಕೆ, ಇದನ್ನ ಎಲ್ಲಿ ಸಾಗಿಸ್ತೀರಿ, ಎಲ್ಲಿ ಕೊಡ್ತೀರಿ?
ನಾವು ಇಲ್ಲಿಂದ ಏನೈತಿ ರಾಮನಗರ ಹೋಗ್ತೀವಿ ರೀ.
ಹ್ಞೂ.
ರಾಮನಗರದಾಗ ನಮಗೆ ರೇಟ್ನು ಚಲೋ ಬರ್ತೈತೆ ರೀ. ಮತ್ತು ಅಲ್ಲಿ ಏನೈತಿ ನಮ್ಮ ಉಚ್ಚಿ ಗುಡ್ಡ ಡಬಲ್ ಗುಡ್ನು ಹೆಚ್ಚಿಗೆ ರೇಟ್ ಮಾಡ್ತೈತಿ ರೀ. ಉಳ್ಕಿದೆಲ್ಲ ಮಾರಂಗಿಲ್ಲ ರೀ. ಇದು ಅಲ್ಲೇ ಭಾಳ ಚಲೋ ಮಾಡ್ತೈತಿ. ನಮ್ಮ ಎಲ್ಲ ಖರ್ಚುನು ಅಲ್ಲೇ ಆ ಇದ್ರಾಗೆ ಹೋಗ್ತೈತೆ ರೀ. ನಿಕ್ಕಾ ನಾವು ಇದೇನೈತಿ ರೊಕ್ಕ ತರ್ತೀವಿ ರೀ.
ಓಕೆ.
ಎಷ್ಟು ಅಮ್ಮ ಎಷ್ಟು ಬತ್ರ ಆದಾಯ?
ಇವು ಆದಾಯ ಏನೈತಿ ಎರಡು ಲಕ್ಷ ತೊಂಬತ್ನಾಲ್ಕು ಸಾವಿರ ರೂಪಾಯಿ ಒಂದು
ಒಂದು ಪೀಕಿಗೆ.
ಇದು ಮುನ್ನೂರ ತೊಂಬತ್ತೆರಡು ಕೆ ಜಿ, ಮುನ್ನೂರ ತೊಂಬತ್ತೆರಡು ಕೆ ಜಿ ಉಚ್ಚಿ ಕೂಡ ಎಲ್ಲ ಬತ್ ಎಲ್ಲ ಕೂಡಿ ಡಬಲ್ ಗೂಡು ಕೂಡಿ.
ಪೀಕಿಗೆ ಭಾಳ. ಹಾಂ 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 ಉಚ್ಚಿ ಗುಡಿ ಎಲ್ಲ ಕೂಡಿ ಬತ್ರಿ, ಎಲ್ಲ ಕೂಡಿ ಡಬಲ್ ಕೂಡಿ ಎಲ್ಲ ಕೂಡಿ.
ಕೇಳಿದ್ರಲ್ಲ, ಆದಿಲ್ ಶಾ ಅವರ ಈ ಒಂದು ಯಶಸ್ಸು ಕೇವಲ ಒಂದೇ ತೋಟದ ಕಥೆಯಲ್ಲ. ಸರಿಯಾದ ತಂತ್ರಜ್ಞಾನ, ಸರಿಯಾದ ಮಾರ್ಗದರ್ಶನ ದೊರೆತರೆ ಕಡಿಮೆ ಜಮೀನಿನಲ್ಲೂ ದೊಡ್ಡ ಆದಾಯ ಸಾಧ್ಯವೆಂಬುದಕ್ಕೆ ಸತ್ಯ ಉದಾಹರಣೆಯಾಗಿದೆ. ಈ ಸಂದರ್ಭದಲ್ಲಿ ರೇಷ್ಮೆ ಅಧಿಕಾರಿಗಳಾದಂತಹ ಶ್ರೀ ಎಸ್ಐ ಗೋಲಗುಂಡ ಅವರು ಕೂಡ ರೈತರಿಗೆ ಲಭ್ಯವಿರುವಂತಹ ವಿವಿಧ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಹಾಗಿದ್ರೆ ಅವರು ಏನು ಮಾತನಾಡಿದ್ದಾರೆ, ಬನ್ನಿ ಕೇಳ್ಕೊಂಡ್ ಬರೋಣ.
ತಟ್ಟೆಯಲ್ಲಿ ಸಾಕಾಣಿಕೆ ಮಾಡ್ತಿದ್ವು ಹುಳುಗಳು.
ಹೌದು.
ಅದು ರೈತರಿಗೆ ಬಹಳ ಕ್ಲಿಷ್ಟ ಇತ್ತು. ಅದನ್ನ ಅದನ್ನೆಲ್ಲ ಪ್ರತಿದಿನ ಕಸ ತೆಗೆದು ಹಾಕೋದು ಇವೆಲ್ಲ ಇದ್ದು. ಈಗ ಏನ್ ಮಾಡಿದೆವು, ರ್ಯಾಕ್ ಪ್ರ ಬಂದ ಹುಳ ಲಾಸ್ಟ್ ಗೂಡು ಮಾರಿಂದನೇ ಕಸ ತೆಗಿತೀವಿ ನಾವು. ನೋಡಿ ಎಷ್ಟು ಪ್ರಮುಖವಾಗಿದೆ ಇದು, ಎಷ್ಟು ವಿಜ್ಞಾನ ಹೆಚ್ಚಾಗಿದೆ ಅಂದ್ರೆ. ಪ್ರತಿದಿನ ಅದರ ಬೆಡ್ ಕ್ಲೀನಿಂಗ್ ಮಾಡ್ತಿದ್ವಿ ಮೊದಲು.
ಮೊದಲು ಹ್ಞೂ.
ಈಗ ಏನಾಗಿದೆ, ನಾವು ಹುಳ ತಂದೆ ಅಂದ್ರೆ ಹಂಗೆ ಎಕ್ಸ್ಪೆಂಡ್ ಮಾಡ್ಕೋತ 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 ವಿಸ್ತರಣೆ ಮಾಡ್ಕೋತ ಹೋಗ್ತೀವಿ. ಅವಕ್ಕೆಲ್ಲ ಡಸ್ಟಿಂಗ್ ಇರುತ್ತೆ. ಇವೆಲ್ಲ ಮಾಡೋದ್ರಿಂದ ಏನಾಗ್ತವೆ, ರೋಗಾಣುಗಳು ಬರಕ್ಕೆ ಸಹ ಆಸ್ಪದ ಇರಂಗಿಲ್ಲ. ಈ ದೆಸೆಯಲ್ಲಿ ಒಂದು ವಿಜ್ಞಾನ. ಆಮೇಲಿಂದ ಈ ಒಂದು ಸಾವಿರ ಸ್ಕ್ವೇರ್ ಫೀಟ್ ಮನೆಯಲ್ಲಿ ನಾವು ಕಾಮನ್ ಅದ್ರಲ್ಲಿ ಹೇಳಿದ್ನಲ್ಲ, ಮೂರು ಲಕ್ಷದ ಮೂವತ್ತೇಳು ಸಾವಿರದ ಐದುನೂರು ಕೊಡ್ತೀವಿ ಅಂತ ಹೇಳಿದ್ನಲ್ಲ, ಆ ಮನೆಯಲ್ಲಿ ಕನಿಷ್ಠ ಒಂದು ಮೂರು ಮೂರು ಕ್ವಿಂಟಲ್ ಗೂಡು ಬಿಡಿಬೇಕಂತ ಆ ಒಂದು ಪದ್ಧತಿ. ಇವರು ನಾವು ಅಳತೆಗಿಂತ ಹೆಚ್ಚಿಗೆ ಹೆಚ್ಚಾರ ಅಂದರೆ ಅವರು ಇನ್ನೂ ಸ್ವಲ್ಪ ಪ್ಲಾಂಟೇಶನ್ ಮಾಡ್ಬೇಕಂತಂದು ಆಗಲೇ ಹೇಳಿದ್ನಲ್ಲ, ಪ್ರತಿ ಬೆಳೆನೂ ಮೂರು ಲಕ್ಷ ಆಗತ್ತೆ. ಇವರು ಕನಿಷ್ಠ ಒಂದು ನಾಲ್ಕು ಲಕ್ಷ ನಾಲ್ಕು ನಾಲ್ಕೂವರೆ ಕ್ವಿಂಟಲ್ ಬೆಳೆಯುವಂಥ ಕೆಪಾಸಿಟಿ ಇದೆ ಮನೆ. ಮನೆಗಳು ಇರಲಿಲ್ಲ. ಈಗ ಹೊಸ ತಂತ್ರಜ್ಞಾನ. ಅವಾಗ ಏನು ಮಾಡ್ತಾ ಇದ್ರಂದ್ರೆ ಒಂದೇನೋ ಗುಡಿಸಲುಗಳು ಹಾಕೋತಿದ್ರು ಅಥವಾ ಇರೋ ಮನೆಯಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ಹಾಕ್ತಿದ್ರು. ಇಂಥ ಒಂದು ಸ್ಕೆಚ್ ಇರಲಿಲ್ಲ. ಈಗ ನಮ್ಮ ತರಬೇ ಇದು ಏನು ಸಂಶೋಧನಾ ಸಂಸ್ಥೆಯವರಿಂದ ಇಂಥ ಒಂದು ಮನೆ ನೋಡಿ, ಎಷ್ಟೊಂದು ಇದು ಅಗಲ ಇಪ್ಪತ್ತಿದೆ ಅಂದ್ರೆ ಆ ಕಡೆ ಗಾಳಿ ಈ ಕಡೆ ಪಾಸ್ ಆಗತ್ತೆ. ಆಮೇಲಿಂದ ಹೈಟ್ ನೋಡಿ ಹದಿನಾಲ್ಕು ಫೀಟ್ ಇದೆ. ಎಂಥ ಬೇಸಿಗೆ ಒಳಗೂ ಸಹಜವಾಗಿ ಹೋಗ್ಬೇಕಂತ ಗಾಳಿ. ಆಮೇಲೆ ವೆಂಟಿಲೇಟರ್ಸ್ ಅದಾವ ಸರ್ ಎಲ್ಲ. ಆಮೇಲಿಂದ ವಿಶಾಲವಾದ ಗಾಳಿ ಬೆಳಕು ಬರ್ತೈತಿ. ಇದು ಟ್ರಯಲ್ ಬೇಸ್ ಮಾಡಿದ್ದು ಅಂದ್ರೇನು, ಸಂಶೋಧನಾ ಸಂಸ್ಥೆಗಳು ಇದನ್ನೆಲ್ಲ ಪ್ರಾಯೋಗಿಕ ಮಾಡಿ ಒಂದು ನಮಗೆ ಒಂದು ವಿಜ್ಞಾನ ಕೊಟ್ಟಿದ್ದಾರೆ ಅವರು. ಈ ದೆಸೆಯಲ್ಲಿ ಇಲ್ಲಿ ಒಳ್ಳೆ ಉತ್ಕೃಷ್ಟ.
ಒಟ್ಟಾರೆಯಾಗಿ ಬಸವನ ಬಾಗೇವಾಡಿಯ ಮನಗೂಳಿ ಗ್ರಾಮದ ಈ ಒಂದು ತೋಟ ಇಂದಿನ ರೈತರಿಗೆ ಹೊಸ ದಿಕ್ಕು, ಹೊಸ ಪ್ರೇರಣೆ. ಕಡಿಮೆ ಜಮೀನಿನಲ್ಲಿ ಹೆಚ್ಚು ಆದಾಯ, ಇದು ಕನಸಲ್ಲ. ಸರಿಯಾದ ಮಾರ್ಗದರ್ಶನವಿದ್ದರೆ ಯಾವುದು ಅಸಾಧ್ಯವಲ್ಲ ಎಂಬುದಕ್ಕೆ ಇದು ಉದಾಹರಣೆಯಾಗಿದೆ. ಸಮೃದ್ಧಿಯ ಹೊಸ ದಾರಿ ಕೂಡ ರೈತರಿಗೆ ಈ ಒಂದು ಉದಾಹರಣೆಯಾಗಿದೆ.
ಆದಿಲ್ ಶಹ ಮಕಾಣದಾರ್, ಗ್ರಾಮ ಮನಗೂಳಿ, ಬಸವನ ಬಾಗೇವಾಡಿ ತಾಲೂಕು, ವಿಜಯಪುರ ಜಿಲ್ಲೆಯ ರೇಷ್ಮೆ ಬೆಳೆಗಾರರು. ಇವರು ಮೂರುವರೆ ವರ್ಷ ಆಗಿತ್ತು ರೇಷ್ಮೆ ನಾಟಿ ಮಾಡಿ. ಮೊದಲು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ರೇಷ್ಮೆ ಮಾಡ್ತಿದ್ರು. ಅಂದರೆ ಏನು, ಆರು ಮೂರು ಅಥವಾ ಆರು ಎರಡು ಇತ್ತು ಅವ್ರ ಗಾರ್ಡನ್. ಓಡಾಗಿ ನಾವೇನು ಮಾಡಿದೆವು, ಹೊಸ ತಂತ್ರಜ್ಞಾನ ಉಪಯೋಗಿಸಿ ಅವ್ರನ್ನೆಲ್ಲ ಒಂದು ಪ್ರವಾಸಕ್ಕಲ್ಲಿ ಕರ್ಕೊಂಡು ಹೋಗಿ ಈ ರೀತಿ ಯಾಕೆ ನೀವು ಟ್ರೀ ಮಲ್ಬರಿ ಡೆವಲಪ್ ಮಾಡಬಾರ್ದು ಅಂತ ಅಂದ್ಕೊಂಡು ಅವ್ರಿಗೆ ಹತ್ತು ಐದು ಹಚ್ಚಿದೆವು. ಸಾಲಿನ ಸಾಲಿಗೆ ಹತ್ತು, ಅಗಿಯಿಂದ ಐಗೆ ಐದು ಹಚ್ಚಿದೆವು. ಈ ರೀತಿಯಿಂದ ಹಚ್ಚಿದ ನಾಟಿಗ ಇದಕ್ಕೆ ನಾವು ನಾಟಿ ಮಾಡೋಕ್ಕೆ ನಾವು ಅವಾಗ ನಲವತ್ತೈದು ಸಾವಿರದ ರೂಪಾಯಿ ನಾವು ಒಂದು ಎಕರೆಗೆ ನಾಟಿ ಕೊಟ್ಟಿದ್ದೆವು. ಆಮೇಲಿಂದ ಹನಿ ನೀರಾವರಿಗೆ ಅವರಿಗೆ ಸಹಾಯಧನಕ್ಕೆ ಕೊಟ್ಟಿದ್ದೆವು. ಮೂವತ್ತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಹನಿ ನೀರಾವರಿಗೆ ಕೊಟ್ಟಿದ್ದೆವು. ಹಾಗೆ ಒಂದು ರೇಷ್ಮೆ ಹುಳು ಸಾಕಾಣಿಕೆ ಮಾಡೋಕ್ಕೊಂದು ಮನೆ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಮೂರು ಲಕ್ಷದ ಮೂವತ್ತೇಳು ಸಾವಿರದ ಐದುನೂರು ರೂಪಾಯಿ ಸಹಾಯಧನವನ್ನು ನಾವು ಅವ್ರು ನೀಡಿದ್ದೆವು. ಹಾಗೆ ಇವರಿಗೆ ಇವು ಸಲಕರಣೆಗಳು ಬರ್ತವೆ. ರೇಷ್ಮೆ ಹುಳು ಸಾಕಾಣಿಕೆ ಚಂದ್ರಿಕೆ ಇರಬಹುದು, ಪಂಪ್ ಇರಬಹುದು, ಮತ್ತು ಬ್ರಷ್ ಕಟ್ಟರ್ ಇರ್ಬೋದು ಮತ್ತು ಸೋಲಾರ್ ಇರ್ಬೋದು, ಅವನು ಶೇಕಡ ಎಪ್ಪತ್ತರಷ್ಟು ಸಹಾಯಧನದಲ್ಲಿ ಅವರಿಗೆ ನೀಡಿದೆವು. ಜೊತೆಗೆ ಇವರು ಬೆಳೆದಂಥ ಗೂಡಿಗೆ ಪ್ರತಿ ಕೆ ಜಿ ಗೂಡಿಗೆ ಒಂದು ನೂರು ಮೊಟ್ಟೆ ಚಾಕಿಗೆ ಒಂದು ಸಾವಿರ ರೂಪಾಯಿ ಅಂತ ಕೊಟ್ಟಿದ್ದೆವು. ಹಾಗೆ ಆ ಗೂಡನ್ನು ಮಾರಾಟಕ್ಕೆ ಮಾರಾಕ ಬರುವಂಥ ಸಾಗಾಣಿಕೆ ವೆಚ್ಚ ಅಂತ ಪ್ರತಿ ಕೆ ಜಿಗೆ ಹತ್ತು ರೂಪಾಯಿ ಕೊಟ್ಟಿದ್ದೆವು. ಹಾಗೂ ಅದೇ ಗೂಡಿಗೆ ಪ್ರೋತ್ಸಾಹಧನ ಅಂತ ಸರ್ಕಾರ ಮೂವತ್ತು ರೂಪಾಯಿ ನಾವು ಸಹಾಯಧನ ಇದ್ದೆವು. ಈ ಸಹಾಯಧನ ನಿರಂತರ ಪ್ರತಿ ಬೆಳೆಗೂ ಕೊಡ್ತಾ ಇದ್ದೇವೆ, ಒಂದು ಸರಿ ಬಿಟ್ಟು ಹೋಗೋದಲ್ಲ. ಇವೇನೋ ನಾಟಿ ಮಾಡಿದ್ದಾಗಲಿ ಬಿಲ್ಡಿಂಗ್ದಾಗಲಿ ಒಂದು ಸಾರಿ ಕೊಡ್ತೇವೆ, ಆದರೆ ನಿರಂತರ ನಾವು ಕೊಡ್ತಾ ಇರೋದು ಸಹಾಯಧನ ಚಾಕಿ ಸಹಾಯಧನ, ಗೂಡಿನ ಪ್ರೋತ್ಸಾಹಧನ ಹಾಗೂ ಸಾಗಾಣಿಕೆ ವೆಚ್ಚ ನಿತ್ಯ ನಿರಂತರವಾಗಿ ನಾವು ಬಾಯ್ಲ್ಟಿನ್ ರೇಷ್ಮೆಗೆ ಕೊಡ್ತಾ ಇದ್ದೇವೆ ಸರ್.